ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಚಾನಲ್, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವಿವತ್ತು ಸರ್ ಎಂ ವಿಶ್ವೇಶ್ವರಯ್ಯ Museum ಹತ್ರ ಇದೀವಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೋಡ್ಬೋದು ನೀವು ಎಂಟ್ರೆನ್ಸ್ ಎಲ್ಲ ಯಾವ ತರ ಇದೆ ಅಂತ. ಫ್ರೆಂಡ್ಸ್, ಇದು ಟೋಟಲ್ ಇದು ನಾಲ್ಕು ಫ್ಲೋರ್ ಇದೆ. ಗ್ರೌಂಡ್ ಫ್ಲೋರ್ ಅಲ್ಲಿ ಏನಿದೆ ಅಂತ ಮೆನ್ಷನ್ ಮಾಡಿದರೆ ಇಲ್ಲಿ ತೋರಿಸ್ತೀನಿ ನೋಡಿ ನಿಮ್ಗೆ. ನೋಡಿ, ಇಲ್ಲಿ ಮೋ- ನೋಡ್ಬೋದು ನೀವು ಯಾವ್ಯಾವ ಇದೆ ಅಂತ ನೋಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಇವಾಗ ಟಿಕೆಟ್ ತಗೋಣ. ಫ್ರೆಂಡ್ಸ್, ಇದು ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ ಒಂಬತ್ತುವರೆಯಿಂದ ಸಾಯಂಕಾಲ ಆರು ಗಂಟೆ ತನಕ ಇರುತ್ತೆ ಓಪನ್. ಬಂದು ನೋಡ್ಬೋದು ನೀವು. ಫ್ರೆಂಡ್ಸ್, ಇಂಡಿಯನ್ ಆರ್ಮಿಯಲ್ಲಿ ಯೂಸ್ ಮಾಡೋಂಥ ಜೆಟ್ ಇಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ ನೀವು. ಮಾಡೆಲ್ ಮಾಡಿ ಅದು ಸ್ಟಾರ್ಟಿಂಗ್ ಅಲ್ಲಿ ಇದೆ. ಮತ್ತೆ ಪಾರ್ಕಿಂಗ್ ವ್ಯವಸ್ಥೆನೇ ಇದೆ ಇಲ್ಲಿ. ಬನ್ನಿ, ಟಿಕೆಟ್ ತಗೋಣ ಇವಾಗ. ಒಬ್ಬರಿಗೆ ನೈಂಟಿ ಫೈವ್ ರುಪೀಸು. ನೋಡಿ, ಜಸ್ಟ್ ಇವಾಗ ಟಿಕೆಟ್ ತಗೊಂಡೆ, ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ಎಂಟ್ರಿ ಆದ ತಕ್ಷಣ ನಿಮಗೆ ಕಾಣಿಸೋದೇ ಡೈನೋಸಾರ್ ಕಾಣಿಸುತ್ತೆ ನಿಮಗೆ. ಆರ್ಟಿಫಿಷಿಯಲ್ ಸಖತ್ತಾಗಿ ಮಾಡಿದ್ದಾರೆ ಇದನ್ನ, ನೋಡ್ಬೋದು ನೀವು. ಅದು ಮೂಮೆಂಟ್ ಎಲ್ಲ ಆಗುತ್ತೆ, ಮತ್ತೆ ಸೌಂಡು ಅದೇ ತರ ಸೌಂಡ್ ಮಾಡುತ್ತೆ. ಇಲ್ಲಿ ಬಂದಾಗ ಒಂದ್ಸಲ ನೋಡಿ, ಸಖತ್ತಾಗಿದೆ ಇದು. ನೋಡಿ, ಹೆಂಗೆ ಯಾವ ತರ ಮೂವ್ಮೆಂಟ್ ಆಗ್ತಾ ಇದೆ ಅಂತ ನೋಡ್ಬೋದು ನೀವು. ಸಖತ್ತಾಗಿ ಮಾಡಿದ್ದಾರೆ ಇದು. ನೋಡಿ, ಸ್ವಲ್ಪ ಮೂವ್ಮೆಂಟ್ ಆಗುತ್ತೆ. ಸೆಟಪ್ ಸಖತ್ತಾಗಿ ಮಾಡಿದ್ದಾರೆ, ನೋಡ್ಬೋದು ನೀವು. ಬನ್ನಿ, ಮುಂದೆ ಹೋಗೋಣ ಇವಾಗ. ಪ್ರತಿಯೊಂದು ನಿಮಗೆ ಸರ್ ಎಂ ವಿಶ್ವೇಶ್ವರಯ್ಯ Museum ಅಲ್ಲಿರೋಂತಹ ಪ್ರತಿಯೊಂದು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ಬೋದು ನೀವು. ಇನ್ನೊಂದು, ಇಲ್ಲಿ ಎಲ್ಲದಕ್ಕಿಂತ ಬೆಸ್ಟ್ ಅಂದ್ರೆ ಚಿಕ್ಕ ಮಕ್ಕಳು ಕರ್ಕೊಂಡ್ ಬಂದ್ರೆ ಬೆಸ್ಟ್. ಯಾಕಂದ್ರೆ ಪ್ರತಿಯೊಂದು ಅವ್ರಿಗೆ ತಿಳಿಸ್ಬೋದು ನೀವು ಸೈನ್ಸ್ ಬಗ್ಗೆ. ಮತ್ತೆ ಸೈನ್ಸ್ ಸ್ಟೂಡೆಂಟು ಬರ್ಬೋದು ಇಲ್ಲಿ. ನೋಡಿ, ಎಲ್ಲ ತರನ ನೋಡ್ಬೋದು ನೀವು ಇಲ್ಲಿ. ಫಸ್ಟ್ಗೆ ಇವಾಗ ಇಂಜಿನ್ ಬಗ್ಗೆನೇ ಇರುತ್ತೆ ಇಲ್ಲಿ. ಗೇರ್ಸ್ ನೋಡ್ಬೋದು ನೀವು, ಎಲ್ಲ ಆಲ್ ಟೈಪ್ಸ್ ಆಫ್ ಗೇರ್ಸ್ ಇರ್ತವೆ. ಫಸ್ಟ್ ಅಲ್ಲ, ಗ್ರೌಂಡ್ ಫ್ಲೋರ್ ಅಲ್ಲಿ ನಿಮಗೆ ಇಂಜಿನ್ ಬಗ್ಗೆ ಮಾಹಿತಿ ಇರುತ್ತೆ. ನೋಡಿ, ಎಲ್ಲ ಇಂಜಿನ್ ಪಾರ್ಟ್ಸ್ ಬಗ್ಗೆನೇ ಮಾಹಿತಿ ಇರುತ್ತೆ. ಇಲ್ಲಿ ಕೊಟ್ಟಿರ್ತಾರೆ, ನೋಡ್ಕೋಬಹುದು ನೀವು.
ನೋಡಿ, ಚೈನ್ ಡ್ರೈವ್, ಚೈನ್ ಯಾವ ತರ ಮೂವ್ಮೆಂಟ್ ಆಗುತ್ತೆ ಅಂತ ಇಲ್ಲಿ ತೋರಿಸ್ತಿದ್ದಾರೆ. ಇನ್ನೊಂದು ಇಲ್ಲಿ ಕೆಳಗಡೆ ಒಂದು ಗ್ರೀನ್ ಬಟನ್ ಇರುತ್ತೆ, ಅದನ್ನ ನೀವು ಪ್ರೆಸ್ ಮಾಡಿದ್ರೆ ಅದು ರೊಟೇಟ್ ಆಗ್ತಾ ಇರುತ್ತೆ, ನೋಡ್ಕೋಬಹುದು ನೀವು. ನೋಡಿ, ಚಿಕ್ಕ ಮಕ್ಕಳೆಲ್ಲ ಜಾಸ್ತಿ ಬರ್ತಾರೆ ಈ ಮ್ಯೂಸಿಯಂಗೆ. ನೋಡಿ, ಎಲ್ಲ ಮೂವ್ಮೆಂಟ್ ಆಗ್ತಾ ಇದಾವೆ. ನಿಮಗೆ ಈ ವಿಡಿಯೋದಲ್ಲಿ ಪ್ರತಿಯೊಂದು ತೋರಿಸ್ತೀನಿ, ಬಟ್ ವಿಡಿಯೋ ಸ್ಕಿಪ್ ಮಾಡ್ಕೊಬೇಡಿ, ಯೂಸ್ಫುಲ್ ಇದೆ ವಿಡಿಯೋ, ಪೂರ್ತಿಯಾಗಿ ನೋಡಿ, ಓಕೆನಾ?
ಪುಟ್ಟ ಕನಸನ್ನು ನಂಬಿಕೊಂಡು ಖುಷಿಯಾಗಿರುವೆ ಯಾವನು ಸಬ.
ನಿಮ್ಗೆ ಇಲ್ಲಿ ಬಂದಾಗ ಅದು ವರ್ಕಿಂಗ್ ಕಂಡೀಷನ್ ಅಲ್ಲಿ ನೀವು ಗ್ರೀನ್ ಬಟನ್ ಇರುತ್ತೆ, ಆ ಗ್ರೀನ್ ಬಟನ್ ಒತ್ತಿದ್ರೆ ವರ್ಕ್ ಆಗುತ್ತೆ. ನೀವು ಯಾವ ತರ ವರ್ಕ್ ಆಗುತ್ತೆ ಅಂತ ನೋಡ್ಬೋದು. ಮತ್ತೆ ವಿಡಿಯೋ ಇದೆ ಇದೆ ನೋಡ್ಬೋದು, ಈ ಇಂಜಿನ್ ಬಗ್ಗೆ, ಇಂಜಿನ್ ಯಾವ ತರ ಒಳಗಡೆ ವರ್ಕ್ ಆಗುತ್ತೆ ಅಂತ ಅದನ್ನ ವಿಡಿಯೋ ಹಾಕಿರ್ತಾರೆ, ನೋಡ್ಬೋದು. ಇಲ್ಲಿ ಬಂದಾಗ ಗೇರ್ಸ್ ನೋಡ್ಬೋದು ನೀವು, ಪ್ರತಿಯೊಂದು ಇಲ್ಲಿದೆ ನೋಡಿ. ಕೆಳಗಡೆ ಸ್ಯಾಟಲೈಟ್ ಇದೆ, ಅದು ನೋಡ್ಬೋದು ನೀವು. ಬನ್ನಿ, ಇವಾಗ ಕೆಳಗಡೆ ಬಂದ್ವಿ ನಾವು. ನೋಡಿ ಯಾವ ತರ ಇದೆ ಅಂತ ನೋಡ್ಬೋದು ನೀವು. ಇದೆಲ್ಲ ಗ್ರೌಂಡ್ ಫ್ಲೋರ್ ಅಲ್ಲಿ ಇರುತ್ತೆ. ಮತ್ತೆ ಫಸ್ಟ್ ಫ್ಲೋರ್ ಅಲ್ಲಿ, ಸೆಕೆಂಡ್ ಫ್ಲೋರ್ ಅಲ್ಲಿ, ಥರ್ಡ್ ಫ್ಲೋರ್ ಅಲ್ಲಿ ಏನಿದೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಚಂದ್ರಯಾನ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇರುತ್ತೆ, ನೋಡ್ಕೋಬಹುದು ನೀವು. ಇಲ್ಲಿ ಸಖತ್ತಾಗೆ ಮಾಡಿದ್ದಾರೆ, ನೋಡ್ಬೋದು ನೀವು. ಸೂಪರ್ ಅಂದ್ರೆ ಸೂಪರ್ ಆಗಿ ಮಾಡಿದ್ದಾರೆ ಇಲ್ಲಿ. ನೋಡಿ, ಇಲ್ಲಿ ನನ್ನ ಹಿಂದೆ ಇದೆಯಲ್ಲ, ಇದು ನೈನ್ಟೀನ್ ಸಿಕ್ಸ್ಟೀನ್ ಅಲ್ಲಿ ಇದ್ದಂತ ಅದು ಇಂಜಿನ್ ಅದು ಆ ಟೈಮಲ್ಲಿ. ನೋಡಿ, ಎಲ್ಲಾ ತರಹದ ಇಲ್ಲಿ ಮಿಷಿನ್ಗಳಿದಾವೆ, ಇಂಜಿನ್ಸ್ ಇದಾವೆ, ನೋಡ್ಬೋದು. ದೊಡ್ಡ ದೊಡ್ಡ ಹಳೆ ಕಾಲದ್ದೆಲ್ಲ ಇಂಜಿನ್ ಇಲ್ಲಿ ನೋಡಕ್ ಸಿಗುತ್ತೆ ನಿಮ್ಗೆ. ಡೀಸೆಲ್ ಇಂಜಿನ್ ನೋಡ್ಬೋದು ಎಷ್ಟು ದೊಡ್ಡದಿದೆ ಅಂತ.
ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು.
ನೋಡಿ, ಇದು ಅನಿಮಲ್ ಪವರ್ ಅಂತೆ, ನೋಡ್ಬೋದು ನೀವು. ಅನಿಮಲ್ಸ್ ಬಳಸ್ಕೊಂಡು ಯಾವ ತರ ಪವರ್ ಜನರೇಟ್ ಮಾಡ್ತಾರೆ ಅಂತ ನಿಮ್ಗೆ ನೋಡ್ಬೋದು ನೋಡ್ಬೋದು ಇಲ್ಲಿ ಪ್ರತಿಯೊಂದು ಇರುತ್ತೆ, ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು ನೀವು. ನೋಡ್ರಿ ಯಾವ ತರ ಇದೆ ಅಂತ, ಅದ್ರ ಬಗ್ಗೆ ಮಾಹಿತಿ ಇಲ್ಲಿರುತ್ತೆ, ನೀವು ಒಂದ್ಸಲ ಓದ್ಕೊಳ್ರಿ.
ನೋಡಿ, ಗಾಳಿ ಶಕ್ತಿ ಅದ್ರ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. ಜಲಶಕ್ತಿ ಅದ್ರ ಬಗ್ಗೆನೂ ಮಾಹಿತಿ ಇದೆ, ನೋಡ್ಕೋಬಹುದು ನೀವು. ವಾಟರ್ ಪವರ್ ನೋಡ್ಬೋದು ನೀವು. ವಾಟರ್ ಪವರ್ ಇಂದ ಕರೆಂಟ್ ಹೇಗೆ ಉತ್ಪಾದಿಸ್ತಾರೆ ಅಂತ ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಲೈಟ್ ಬ್ಲಿಂಕ್ ಬ್ಲಿಂಕ್ ಆಗ್ತಾ ಇದೆಯಲ್ಲ ಅಲ್ಲಿ ನೋಡಿ. ಇವಾಗ ಲೈಟ್ ಬರ್ತೀನಿ ನೋಡಿ ಫುಲ್. ನೋಡಿ ಯಾವ ತರ ಇದೆ ಅಂತ ನೋಡ್ಬೋದು ನೀವು. ಮೇಲ್ಗಡೆಯಿಂದ ವಾಟರ್ ಬೀಳ್ತಾ ಇರುತ್ತೆ. ದೇಶದ ಮೊದಲ ಜಲ ವಿದ್ಯುತ್ ಸ್ಥಾವರ ಶಿವನ ಸಮುದ್ರ, ಅದ್ರ ಬಗ್ಗೆ ಇಲ್ಲಿ ಮಾಹಿತಿ ಐತಿ, ನೀವು ಓದ್ಕೋಬಹುದು, ನೋಡ್ಬೋದು. ಇದಂತೂ ಸಖತ್ತಾಗಿದೆ ನೋಡ್ರಿ. ಅದ್ರ ಬಗ್ಗೆ ಡೀಟೇಲ್ಸ್ ಇದೆ ಇಲ್ಲಿ, ನೋಡ್ಕೋಬಹುದು. ಇದು ಅವಾಗ್ಲೇ ತೋರಿಸ್ದಾಗೆ ಇದು ಶಿವನ ಸಮುದ್ರ. ಇವಾಗ ನಿಮಗೆ ವಿಜ್ಞಾನಿಗಳ ಬಗ್ಗೆ ಮತ್ತೆ ಸೈಂಟಿಸ್ಟ್ ಬಗ್ಗೆ ನಾನು ತಿಳಿಸ್ತೀನಿ. ಮತ್ತೆ ಇಂಜಿನ್ ಬಗ್ಗೆನೂ ಫುಲ್ ಇದಾವೆ ಇಲ್ಲೇ ತೋರಿಸ್ತೀನಿ ಬನ್ನಿ. ಇವಾಗ ಸಖತ್ ಸಖತ್ತಾಗಿದೆ. ನಾನು ಹಿಂದೆ ಇರಲ್ಲ ವಿಜ್ಞಾನಿಗಳು, ನೋಡ್ಕೋಬಹುದು ನೀವು ಯಾವ ತರ ಇದೆ ಅಂತ.
ದೇವರಾಗ್ಬೇಕಾ?
ಬಟ್ ಚಿಕ್ಕ ಮಕ್ಕಳಿಗೆ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ದೊಡ್ಡ ದೊಡ್ಡ ಇಂಜಿನ್ ಇದಾವೆ ಇಲ್ಲಿ ನೋಡಿ. ಇದು ಏರೋಪ್ಲೇನ್ ಇಂಜಿನ್ ನೋಡಿರ್ಬೋದು ನೀವು. ಇದು ವಿಮಾನದ ಇಂಜಿನ್ ನೋಡ್ಕೊಳ್ಳಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಂಜಿನ್ ಇದಾವೆ ಇಲ್ಲಿ,
ಪುಟ್ಟ ಕನಸನ್ನು ನಂಬಿಕೊಂಡು ಖುಷಿಯಾಗಿ.
ನೋಡ್ಬೋದು ನೀವು. ಸೈಂಟಿಸ್ಟ್ ಇವೆಲ್ಲ ಪೆಟ್ರೋಲ್ ಇಂಜಿನ್ಗಳು ನೋಡಿ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇರುತ್ತೆ, ನೋಡ್ಕೋಬಹುದು. ಪೆಟ್ರೋಲ್ ಇಂಜಿನ್ ನೋಡಿ ಯಾವ ತರ ವರ್ಕ್ ಆಗುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಮತ್ತೆ ನೀವು ಅದನ್ನ ಯಾವ ತರ ನೋಡ್ಬೋದು, ಚೆಕ್ ಮಾಡಿ ಚೆಕ್ ಮಾಡಿ ನೋಡ್ಬೋದು, ಯಾವ ತರ ರನ್ ಆಗ್ತಿದೆ ನೋಡ್ಬೋದು.
ಫೋರ್ ಸ್ಟ್ರೋಕ್ ಇಂಜಿನ್ ನೋಡಿ ಯಾವ ತರ ರನ್ ಆಗ್ತದೆ ನೋಡಬಹುದು. ಫೋರ್ ಸ್ಟ್ರೋಕ್ ಇಂಜಿನ್ ಒಳಗಡೆ ಈ ತರ ರನ್ ಆಗ್ತಿರುತ್ತಂತೆ ಕಾರ್ ಒಳಗಡೆ. ಇದು ಟೂ ಸ್ಟ್ರೋಕ್ ಇಂಜಿನ್ ಈ ತರ ರನ್ ಆಗುತ್ತೆ. ಕಂಬೈನೇಷನ್ ಇಂಜಿನ್ ಈ ತರ ರನ್ ಆಗ್ತಾ ಇರುತ್ತೆ. ಪಿಸ್ಟನ್ ನೋಡಿ ಎಷ್ಟು ದೊಡ್ಡದಿದೆ ಪಿಸ್ಟನ್. ಇದು ಪಿಸ್ಟನ್ ಮೇ ಬಿ ಟ್ರಕ್ ಇಲ್ಲ ಲಾರಿದಿರುತ್ತೆ. ಸ್ಪಾರ್ಕ್ ಪ್ಲಗ್ ನೋಡಿ, ಇದು ಮೇನ್ ಗಾಡಿ ಸ್ಟಾರ್ಟ್ ಆಗಕ್ ಬೇಕೇ ಬೇಕು. ನೋಡಿ ಎಲ್ಲಾ ತರದಾದ ಸ್ಪಾರ್ಕ್ ಪ್ಲಗ್ ಇಲ್ಲಿದಾವೆ ನೋಡಬಹುದು. ಎಲ್ಲಾ ತರದ ಡೀಟೇಲ್ಸ್ ಇಲ್ಲಿ ಕೊಟ್ಟಿರ್ತಾರೆ, ನೋಡ್ಕೋಬಹುದು ನೀವು, ಯಾವ್ದು ಮಿಸ್ ಮಾಡ್ಬೇಡಿ. ನೋಡಿ ಇಂಜಿನ್ ಯಾವ ತರ ರನ್ ಆಗ್ತಿದೆ ಅಂತ ತೋರಿಸ್ತಾ ಇದಾರೆ ನಿಮ್ಗೆ. ಒಂದು ಗ್ರೀನ್ ಬಟನ್ ಇರುತ್ತೆ, ಆ ಗ್ರೀನ್ ಬಟನ್ ನೀವು ಪ್ರೆಸ್ ಮಾಡಿದ್ರೆ ಅದು ವರ್ಕ್ ಆಗುತ್ತೆ. ನೋಡಿ ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ, ಕನ್ನಡದಲ್ಲಿ ಇಂಗ್ಲಿಷ್ ಅಲ್ಲಿ ಎರಡರಲ್ಲಿ ಇದೆ, ನೋಡ್ಕೋಬಹುದು. ಇಲ್ಲಿ ಯಾವುದೇ ತರ ನಿಮಗೆ ಯಾವ ತರ ವರ್ಕ್ ಆಗುತ್ತೆ ಅಂತ ನಿಮಗೆ ನೋಡ್ಬೇಕನ್ಸಿದ್ರೆ ಗ್ರೀನ್ ಬಟನ್ ಇರುತ್ತೆ ಕೆಳಗಡೆ, ಅದು ಒತ್ತಿದ್ರೆ ಆಟೋಮೆಟಿಕ್ಲಿ ರನ್ ಆಗುತ್ತೆ. ನೋಡಿ ರನ್ ಆಗ್ತಾ ಇದೆ ಇವಾಗ. ಡೀಸೆಲ್ ಇಂಜಿನ್ಸ್ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನೋಡಿ ಈ ತರ ರನ್ ಆಗುತ್ತೆ ಡೀಸೆಲ್ ಇಂಜಿನ್ಸ್, ನೋಡ್ಕೋಬಹುದು ನೀವು ಯಾವ ತರ ರನ್ ಆಗ್ತಾ ಇದೆ ಅಂತ, ಒಳಗಡೆ ಯಾವ ತರ ರನ್ ಆಗುತ್ತೆ ಅಂತ ನೋಡ್ ತೋರಿಸ್ತಾ ಇದೀನಿ. ಫ್ಯೂಲ್ ಇಂಜೆಕ್ಷನ್ ಸಿಸ್ಟಮ್ ನೋಡಿ ಯಾವ ತರ ಇದೆ ಇದು ಡೀಸೆಲ್ ಇಂಜಿನ್. ನೋಡಿ ಇಂಜಿನ್ ಎಷ್ಟು ದೊಡ್ಡದಿದೆ ನೋಡ್ಕೋಬಹುದು. ರನ್ ಆಗ್ತಾ ಇದೆ ಇಂಜಿನ್, ಪಿಸ್ಟನ್ ಎಲ್ಲ ವರ್ಕ್ ಆಗ್ತಾ ಇದೆ, ಎಲ್ಲ ಮೂವ್ಮೆಂಟ್ ಆಗ್ತಾ ಇದೆ ಪಾರ್ಟ್ಸ್ ನೋಡ್ಕೋಬಹುದು ನೀವು. ಫ್ಯಾನು ರನ್ ಆಗ್ತಾ ಇದೆ, ಅದ್ರ ಬಗ್ಗೆ ಡೀಟೇಲ್ ಕೊಟ್ಟಿದ್ದಾರೆ ನೋಡ್ಕೋಬಹುದು ಇಲ್ಲೇ. Piston, connecting rod, spark plug ಅದೆಲ್ಲ ಕೊಟ್ಟಿದ್ದಾರೆ. ನೆಕ್ಸ್ಟ್ ಆಗಿ ನೋಡ್ರಿ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ ಚಿಕ್ಕ ಮಕ್ಕಳಿಗೆಲ್ಲ. ನೀವು ನೋಡ್ಬೋದು, ಚಿಕ್ಕ ಮಕ್ಕಳಿಗೆ ಭಾರಿ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲ ಸಂಬಂಧ ಇಂಜಿನ್ ಬಗ್ಗೆ ಆಯ್ತು, ಎಲ್ಲ ನಾಲೆಜು ಇಲ್ಲಿ ಸಿಗುತ್ತೆ ನೀವು ಕರ್ಕೊಂಬಂದ್ರೆ. ನೋಡ್ಬೋದು ಪಿಸ್ಟನ್ ಯಾವ ತರ ವರ್ಕ್ ಆಗ್ತಿದೆ ಅಂತ ಇಂಜಿನ್ ಅಲ್ಲಿ ಆ ತರ ನೋಡ್ಬೋದು ನೀವು ಇಲ್ಲಿ. ಈ ಫ್ಲೋರ್ ಅಲ್ಲಿ ಬರೀ ಇಂಜಿನ್ ಬಗ್ಗೆ ಮಾತ್ರ ಮಾಹಿತಿ ಇರುತ್ತೆ. ನೆಕ್ಸ್ಟ್ ಫ್ಲೋರ್ ನಾನು ಹೇಳ್ತೀನಿ.
ನೋಡಿ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇರುತ್ತೆ, ಇಂಜಿನ್ಸ್ ಬಗ್ಗೆ ಮತ್ತೆ ಆ ಒಳಗಡೆ ಪಾರ್ಟ್ಸ್ ಬಗ್ಗೆ. ಸ್ಟೇರಿಂಗು ಸ್ಟೇರಿಂಗ್ ಯಾವ ತರ ಮೂವ್ಮೆಂಟ್ ಆಗುತ್ತೆ ಅಂತ ನಿಮ್ಗೆಲ್ಲ ನೋಡ್ಕೋಬಹುದು ನೀವು. ನೀವು ಸ್ಟೇರಿಂಗ್ ಮೂವ್ಮೆಂಟ್ ಮಾಡ್ತಿರಲ್ಲ, ಅದು ಒಳಗಡೆ ಯಾವ ತರ ಆಗುತ್ತೆ ಅಂತ ನಿಮ್ಗೆ ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ನೋಡ್ಕೋಬಹುದು. ನೋಡಿ, ವೀಲ್ ಯಾವ ತರ ರೊಟೇಟ್ ಆಗುತ್ತೆ ಅಂತ ನಿಮಗೆ ಅಂದ್ರೆ ತೋರಿಸ್ತಾ ಇದ್ದಾರೆ, ನೋಡ್ಕೋಬಹುದು ನೀವು. ಗೇರ್ ಶಾಫ್ಟ್ ಯಾವ ತರ ವರ್ಕ್ ಆಗಿದೆ ಅಂತ ಇಲ್ಲಿ ನೋಡ್ಬೋದು ನೀವು. ಇದು ಹಾಟ್ ಏರ್ ಇಂಜಿನ್ ಅಂತ ನೋಡ್ಕೋಬಹುದು ನೀವು, ಯಾವ ತರ ಇದೆ ಅಂತ. ನೋಡಿ, ಇದು ಎಷ್ಟು ದೊಡ್ಡ ಇಂಜಿನ್ ಇದೆ ಇಲ್ಲಿ. ಇವೆಲ್ಲ ಇಂಜಿನ್ಗಳೇ ನೋಡ್ಬೋದು ನೀವು. ನೋಡ್ರಿ, ಎಷ್ಟು ದೊಡ್ಡದಿದೆ ಇಂಜಿನ್ ಇಲ್ಲಿ, ಸಿಕ್ಕಾಪಟ್ಟೆ ದೊಡ್ಡದಿದಾವೆ. ಆಲ್ಮೋಸ್ಟ್ ಎಲ್ಲ ಇಂಜಿನ್ಗಳೇ ಇದಾವೆ ಇಲ್ಲಿ ಜಾಸ್ತಿ. ದೊಡ್ಡ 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 ದೊಡ್ಡದೆಲ್ಲ ದೊಡ್ಡ ಇಂಜಿನ್ ಇದಾವೆ. ಅದ್ರ ಬಗ್ಗೆ ಮಾಹಿತಿ ನೀಡಿರ್ತಾರೆ ನೋಡಿ. ಇಲ್ಲಿ ಗ್ರೀನ್ ಬಟನ್ ಇರುತ್ತಲ್ಲ, ಅದನ್ನ ಪ್ರೆಸ್ ಮಾಡಿದ್ರೆ ಯಾವ ತರ ವರ್ಕ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಯಾವ ತರ ವರ್ಕ್ ಆಗ್ತದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದ್ರ ಬಗ್ಗೆ ಡೀಟೇಲ್ ಇರುತ್ತಲ್ಲ ಕನ್ನಡದಲ್ಲಿ ಮತ್ತೆ ಇಂಗ್ಲಿಷ್ ಅಲ್ಲಿ ನೋಡ್ಕೋಬಹುದು ನೀವು. ಒಂಥರ ಇಂಟ್ರೆಸ್ಟಿಂಗ್ ಇದೆ ಇವೆಲ್ಲ ನೋಡಕ್ಕೆ. ನೋಡಿ, ಇವೆಲ್ಲ ವಿಮಾನದ ಇಂಜಿನ್ಸು ಸೂಪರ್ ಆಗಿತ್ತು. ಇವಾಗ ಲೇತ್ ಮಿಷಿನ್ ಬಗ್ಗೆ ನೋಡೋಣ ಫ್ರೆಂಡ್ಸ್. ಇವೆಲ್ಲ ಲೇತ್ ಮಿಷನ್ಸು ನೋಡ್ಕೋಬೋದು ನೀವು ಯಾವ ತರ ಇದೆ ಅಂತ. ಹಳೆ ಕಾಲದ ಎಲ್ಲ ಲೇತ್ ಮಿಷಿನ್ಗಳು ನೋಡ್ಬೋದು ನೀವು. ಆ ಇಂಜಿನ್ ಬಗ್ಗೆ ಮಾಹಿತಿ ಇರುತ್ತೆ, ನೀವು ಅದನ್ನ ಓದ್ಕೋಬಹುದು ಇಲ್ಲಿ ಬಂದಾಗ. ನೋಡ್ರಿ, ಪೆನ್, ದೊಡ್ಡದ ಪೆನ್ ಅದು, ಬಾಲ್ ಪೆನ್. ಚಿಕ್ಕ ಮಕ್ಳಿಗೆ ಸಖತ್ ಎಂಟರ್ಟೈನ್ಮೆಂಟ್ ಆಗುತ್ತೆ ಇಲ್ಲಿ ಬಂದ್ರೆ. ಲಾಕ್ ಯಾವ ತರ ಆಗುತ್ತೆ ಅಂತ, ಬೀಗ ಅದು ಒಳಗಡೆಯಿಂದ ಯಾವ ತರ ಲಾಕ್ ಆಗುತ್ತೆ ಅಂತ ನೀವು ನೋಡ್ಬೋದು ಇಲ್ಲಿ.
ಮತ್ತೆ ಸ್ವಿಚ್ ಅದು ಅದ್ರ ಬಗ್ಗೆನೂ ಕೊಟ್ಟಿದ್ದಾರೆ, ನೋಡ್ಬೋದು. ಸಿಕ್ಕಾಪಟ್ಟೆ ಮಾಹಿತಿ ಸಿಗುತ್ತೆ ಇಲ್ಲಿ ಬಂದ್ರೆ. ಒಂದ್ಸಲ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ನೋಡ್ರಿ, ಹುಡುಗರೆಲ್ಲ ಸಖತ್ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಇಲ್ಲಿ ಬಂದ್ರೆ. ಮತ್ತೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಜ್ ಸಿಗುತ್ತೆ. ನೋಡ್ರಿ, ಜೀಪ್ ಯಾವ ತರ ಅದು ಕನೆಕ್ಟಿಂಗ್ ಇರುತ್ತೆ ಅಂತ ಅದನ್ನ ತೋರಿಸಿದ್ದಾರೆ ಇಲ್ಲಿ. ಎಲ್ಲಾ ಅದ್ರ ಬಗ್ಗೆನೂ ಮಾಹಿತಿನೂ ಕೊಟ್ಟಿರ್ತಾರೆ. ಅದನ್ನ ನೀವು ಓದ್ಕೊಳ್ಳಿ ಒಂದ್ಸಲ ಬಂದ್ರೆ. ನಾನು ಎಲ್ಲಾನು ಬಟ್ ಹೇಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಇದಾವೆ ತೋರ್ಸೋದು. ಇದು ಫೋಟೋಗ್ರಾಫ್, ಕ್ಯಾಮ್ರಾ ಯಾವ ತರ ಒಳಗಡೆ ಪಾರ್ಟ್ಸ್ ಇದಾವೆ ಅಂತ ನೋಡ್ಬೋದು ನೀವು. ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸೀಟ್ ಬೆಲ್ಟು ಅದ್ರ ಬಗ್ಗೆ ಮಾಹಿತಿ ಮತ್ತೆ ಅದು ಯಾವ ತರ ಯೂಸ್ ಮಾಡ್ಬೇಕಂತ ಅದನ್ನ ಇಲ್ಲೇ ತಿಳಿಸಿದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಗ್ರೌಂಡ್ ಫ್ಲೋರ್ ಅಲ್ಲಿ ನಿಮಗೆ ಇಂಜಿನ್ ಬಗ್ಗೆ ಮತ್ತೆ ಡೈನೋಸಾರ್ ನೋಡಿದ್ರಿ. ನೆಕ್ಸ್ಟ್ ಫಸ್ಟ್ ಫ್ಲೋರ್ ಅಲ್ಲಿ ಮನರಂಜನಾ ವಿಜ್ಞಾನ ಅಂತ ಸೂಪರ್ ಆಗಿದೆ, ಫನ್ನಿ ಸೈನ್ಸ್ ಅಂತ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಸದ್ಯದಲ್ಲೇ, ನೋಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.